ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸ್ನೇಹಿತ ವಿಠಲ್ ಹುಕ್ಕೇರಿ. ಸ್ನೇಹಿತರೆ, ನಾವು ಎಷ್ಟೇ ಬುದ್ಧಿವಂತರು ಇದ್ದರೂ, ನಾವು ಎಷ್ಟೇ ವಿದ್ಯೆಗಳನ್ನು ಕಲಿತಿದ್ದರೂ ಹಾಗೂ ನಾವು ಎಷ್ಟೇ ಡಿಗ್ರಿಗಳನ್ನು, ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಂಡಿದ್ದರೂ ಒಂದು ಉದ್ಯೋಗ ಎನ್ನುವುದಿಲ್ಲ, ಒಂದು ಒಳ್ಳೆಯ ಜೀವನ ಎನ್ನುವುದಿಲ್ಲ. ಯಾಕೆ ಈ ರೀತಿ ಆಗುತ್ತಿದೆ ಎಂದು ನಾವು ಹಲವಾರು ಸಾರಿ ಯೋಚಿಸಿರಬಹುದು. ಸ್ನೇಹಿತರೆ, ನಾವು ಎಷ್ಟೇ ವಿದ್ಯೆ ಕಲಿತರೂ, ಎಷ್ಟೇ ಸ್ಕಿಲ್ಫುಲ್ ಪರ್ಸನ್ ಆದರೂ, ನಾವು ಕಲಿತ ವಿದ್ಯೆಗಳನ್ನು ಹಾಗೂ ಟ್ಯಾಲೆಂಟನ್ನು ಪ್ರದರ್ಶನ ಮಾಡದೇ ಇದ್ದರೆ ಅಥವಾ ನಮ್ಮ ಜ್ಞಾನವನ್ನು ಹೊರಗಿನ ಜಗತ್ತಿಗೆ ತೋರಿಸದೇ ಇದ್ದರೆ ನಾವು ಎಂದಿಗೂ ಬೆಳೆಯಲಿಕ್ಕೆ ಸಾಧ್ಯವಿಲ್ಲ. ಈ ಜಗತ್ತಿನಲ್ಲಿ ಕೇವಲ ವಿದ್ಯೆ ಇದ್ದವನು ಯಶಸ್ವಿ ಆಗುವುದಿಲ್ಲ. ಈ ಜಗತ್ತಿನಲ್ಲಿ ಜ್ಞಾನಿ ಆದವನು ಯಶಸ್ವಿ ಆಗುವುದಿಲ್ಲ. ಬದಲಿಗೆ ವಿದ್ಯೆ ಮತ್ತು ಜ್ಞಾನದ ಜೊತೆ ಜೊತೆಗೆ ಆ್ಯಕ್ಷನ್ ಇರಬೇಕು. ನಾವು ಆ್ಯಕ್ಷನ್ ಮಾಡದೇ ಹೋದರೆ ಜಗತ್ತಿನಲ್ಲಿ ಬೆಳೆಯಲಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಕಲಿಯಬೇಕಾದಂತಹ ಎಲ್ಲ ರೀತಿಯ ವಿದ್ಯೆಗಳನ್ನು ಕಲಿತರೂ ಸಹಿತ ಮನೆಯಲ್ಲಿಯೇ ಕುಳಿತುಕೊಂಡರೆ, ಮನೆಯಲ್ಲೇ ಕುಳಿತುಕೊಂಡು ನಿದ್ರೆ ಮಾಡುತ್ತಾ ಹಸಿದಾಗ ಊಟ ಮಾಡುತ್ತಾನೆ. ಇಂಥವನಿಗೆ ಯಾರೂ ಕರೆದು ಕೆಲಸ ಅನ್ನುವುದನ್ನು ಕೊಡುವುದಿಲ್ಲ. ಹಾಗೂ ಈ ವ್ಯಕ್ತಿಯು ಎಂದಿಗೂ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯವಿಲ್ಲ. ಯಾವುದೇ ವಿದ್ಯೆಗಳಿಲ್ಲದ ಕೇವಲ ಆ್ಯಕ್ಷನ್ ಅಂದರೆ ದುಡಿಮೆಯನ್ನೇ ನಂಬಿ ಹಮಾಲಿ ಕೆಲಸ ಮಾಡುವ ವ್ಯಕ್ತಿ ಕೂಡ ಒಂದು ದಿನಕ್ಕೆ ಎರಡರಿಂದ ಮೂರು ಸಾವಿರ ರೂಪಾಯಿಗಳನ್ನು ಗಳಿಸುವ ಉದಾಹರಣೆಗಳು ಬಹಳಷ್ಟಿವೆ. ಹತ್ತು ಹದಿನೈದು ವರ್ಷಷ್ಟು ದಷ್ಟು ವಿದ್ಯಾಭ್ಯಾಸವನ್ನು ಕಲಿತು ಪದವಿಗಳನ್ನು ಪಡೆದು ಸುಮ್ಮನೆ ಕಾಲಹರಣ ಮಾಡುವ ವ್ಯಕ್ತಿ ದಿನಕ್ಕೆ ಅಲ್ಲ, ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಗಳಿಸಲಿಕ್ಕೆ ಒದ್ದಾಡುವ ಪರಿಸ್ಥಿತಿ ಇರುತ್ತದೆ. ಇಂತಹ ಜನರನ್ನು ನೋಡಿದರೆ ಇವರದು ಎಂತಹ ಜೀವನ ಅನ್ನಿಸುವುದು ಸಹಜವಾಗಿಯೇ ನಮಗೆ ಮನಸ್ಸಿನಲ್ಲಿ ಮೂಡುವ ಯೋಚನೆಯಾಗಿದೆ. ಆದ್ದರಿಂದ ಸ್ನೇಹಿತರೆ, ನೀವು ಎಷ್ಟೇ ವಿದ್ಯೆ ಕಲಿಯಿರಿ, ವಿದ್ಯಾಭ್ಯಾಸ ಕಲಿಯಿರಿ, ಪದವಿಗಳನ್ನು ಪಡೆಯಿರಿ, ಪಡೆಯದೇ ಹಾಗೇ ಇರಿ, ಆ್ಯಕ್ಷನ್ ಅನ್ನು ಚಟುವಟಿಕೆಯನ್ನು ಮಾಡುವುದನ್ನು ಮರೆಯಬೇಡಿ. ಆಗ ಮಾತ್ರ ಮನುಷ್ಯ ಒಂದು ಹಂತಕ್ಕೆ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ಬೆಳೆಯಲಿಕ್ಕೆ ಬರಲಿಕ್ಕೆ ಸಾಧ್ಯವಿದೆ.
ಸ್ಕಿಲ್ ಹಾಗೂ ಆ್ಯಕ್ಷನ್ ಎರಡನ್ನು ಯಾವ ವ್ಯಕ್ತಿಯು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿರ್ತಾನೋ ಅಂಥ ವ್ಯಕ್ತಿಯು ಮಾತ್ರ ಅದ್ಭುತವಾಗಿ ಈ ಜಗತ್ತಿನಲ್ಲಿ ಬೆಳೆಯಲಿಕ್ಕೆ ಸಾಧ್ಯವಿದೆ, ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯವಿದೆ. ಸ್ನೇಹಿತರೆ, ಈ ನನ್ನ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿ ಕೇಳುತ್ತೇನೆ. ಧನ್ಯವಾದಗಳು.